Yes, beautiful girl from Thailand.
A tour guider.
So it's my mama.
This is a long entrance ಅಂತಾರಲ್ಲ, ಆ ಥರ ಲಾಂಗ್ ಎಂಟ್ರೆನ್ಸ್ ಇದು. tropical garden ಅಂತ ಕರೀತಾರೆ. ಸೊ ಎಲ್ಲ ಬಂದಿದ್ದಾರೆ ನೋಡಿ ವಿಸಿಟರ್ಸು. ಎಲ್ ಇ ಡಿ ಎಲ್ಲ ಮಸ್ತಾಗಿ ಮಾಡಿದ್ದಾರೆ. ಥೈಲ್ಯಾಂಡ್ ಇದು ಅಲ್ಲಿ ಸ್ಪೆಷಲ್ ಬಂದ್ಬಿಟ್ಟು ನಿಮಗೆ ಕ್ಲೀನ್ನೆಸ್ಸು. ಎಷ್ಟೇ ಜನ ಬಂದರೂ ಕ್ಲೀನಿಂಗ್ ಇರುತ್ತೆ, ಸಪ್ರೇಟ್ ಡಿಪಾರ್ಟ್ಮೆಂಟು.
ಚೆನ್ನಾಗಿಲ್ಲ ನನಗೆ, ನನ್ನ ಫೇಸಿಗೆ
ನೋಡಿ ಇವರು ಹೀರೋ ಬಂದಿದ್ದಾರೆ,
ನನ್ನ ಫೇಸ್ಗೆ ಸೆಟ್ ಆಗಲ್ಲ.
Tollywood hero. Tropical ಗಾರ್ಡನ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಬ್ಲಾಗ್ ಅಂತ ಅನ್ಬೋದು ಇದಕ್ಕೆ. ಸೊ ಮತ್ತೊಂದು ಬ್ಲಾಗ್ ಮಾಡ್ತೀನಿ. ಇದು ನೋಡಿ ಸಪ್ರೇಟ್ ಟೀಮ್ ಬಂದಿದ್ದಾರೆ, team team with package team ಜೊತೆ ಬರ್ತಾರೆ. So better and ever. Sticker ಕಳ್ಕೊಂಡಿದ್ದ ನಮ್ಮ ಅಣ್ಣಂಗೆ.
ಥೈಲ್ಯಾಂಡಿಗೆ ಬಂದಿದ್ದೀವಿ.
ಹಾಂ, tropical garden ಯಾವ ಥರ ಇದೆ?
ಹಾಂ, ನೋಡಿದ್ಮೇಲೆ ಹೇಳ್ತೀನಿ, ಹೇಳಿದ್ಮೇಲೆ ನೋಡ್ತೀನಿ.
tropical garden ಹಾಂ, ಇಷ್ಟು ದಿವಸ ಹೆಂಗಿತ್ತು? ಇಷ್ಟು ದಿವಸ ಹೆಂಗಿತ್ತು?
ಇಷ್ಟು ದಿನ okay okay, after five
Okay okay, full okay.
Underwear ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ.
ಹೆಂಗಿದೆ ಥೈಲ್ಯಾಂಡು?
Super.
Super.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು.
ವೆದರ್ ಮಾತ್ರ ಈಗ ಚಿಲ್ಲಾಗಿರೋದು ಗುರು.
ಹ್ಞೂ, ಈ ಸಗದಾಗಿದೆ.
ನಮ್ಮ ಹಿಂಗಿದ್ರೆ ಬೇಕಾದ್ರೆ ದಿನ ಎಲ್ಲ ನೋಡೋಣ.
ಹಾಂ,
ಆಯ್ ಶಿವಣ್ಣ, ಇಷ್ಟ
ಶಿವಣ್ಣ ಆಯ್ತು ಆಕ್ಟಿವ್ ಬಂದ್ಬಿಟ್ಟು. ಇವಾಗ ಎಂಟ್ರಿ ಆಗ್ತಾ ಇದೀವಿ tropical ಗಾರ್ಡನ್ಗೆ, ನಾನು ಮತ್ತು ಸೂರಜ್ ಬ್ರೋ. ಆ ಇಲ್ಲಿ ನೋಡಿ ಇನ್ನೊಬ್ರು ಬ್ಲಾಗರ್ ಇದ್ದಾರೆ, ಇಬ್ರು ಕಪಲ್ಸ್ ಬ್ಲಾಗರ್. ಯೂಟ್ಯೂಬ್ ಇದೆ ಅಂಕ. ನಿಮ್ಮ ಚಾನಲ್ ಹೆಸರು ಹೇಳಿ
Samanvi five six.
ಇನ್ನೊಂದ್ಸರಿ ಹೇಳಿ,
Samanvi five six.
ಎಲ್ಲ ನೋಟ್ ಮಾಡ್ಕೊಂಡ್ರಲ್ಲ ಸ್ನೇಹಿತರೆ. ಆಕ್ಚುಲ್ ಆಕ್ಚುಲ್ ಮ್ಯಾಟ್ರು ಬಂತು ಇವಾಗ. ಮಾಡ್ಕೊಂಡಿದ್ದೀರಾ? ಓ, ತಲೆಗೆಲ್ಲ ಹೊಡೆದ್ಬಿಟ್ರೆ ಏನು ಕತೆ. ಸ್ವರ್ಗ ಸ್ವರ್ಗ ಇರ್ಬೋದು ಹಂಗಿದೆ. ನೆಕ್ಸ್ಟ್ ಪ್ಲೇಸಲ್ಲಿ ಮಾಡಿದ್ದಾರೆ ಸ್ವರ್ಗ, ಇನ್ನೇನು ನೆಕ್ಸ್ಟ್ ಲೆವೆಲ್ ಇರ್ಬೋದು. ಇದೇ ಈ ಲೆವೆಲ್ಗೆ ಮಾಡಿದಾರಲ್ಲ ಬ್ರೋ. ನೋಡಿ ಆನೆಗಳನ್ನೆಲ್ಲ ಪಳಗಿಸ್ಬಿಟ್ಟಿದ್ದಾರೆ ಹಾಕೊಂಡು.
ಕಾಯ್ತಾ ಇದೆ ನೋಡಿ, ಅದು ತಿನ್ನಕ್ಕೇನಾದ್ರು ಕೊಡ್ತಾರೆ ಅಂತ. ಎಲ್ಲ ಶಿವನ್ ಹುಡುಕ್ತಿದ್ದಾರೆ. ಏಳು ಶಿವ ಯಾಕೆ ಹಿಂಗಾಯ್ತು?
Old man, Shibu old man.
This is Lee, a tour guider.
Yes, beautiful girl from Thailand. So it's my mama.
ನೋಡಿ, ಇದು ಎಲಿಫೆಂಟ್ ಶೋ ಅಂತ. ಇದು ಸ್ಪೆಷಾಲಿಟಿ. ಇಲ್ಲಿ ಎಲಿಫೆಂಟ್ಸ್ ಎಲ್ಲ, ನ್ಯಾಚುರಲ್ ಎಲಿಫೆಂಟ್ಸ್ ಎಲ್ಲ ಬರುತ್ತೆ ಇಲ್ಲಿ. ನೀವು ಏನು ನೋಡ್ತಾ ಇರೋ ಥಿಯೇಟ್ರಲ್ಲಿ ಎಲಿಫೆಂಟ್, ರಿಯಲ್ ಎಲಿಫೆಂಟ್ಸ್ ಬರುತ್ತೆ ಇಲ್ಲಿ. ಸೊ ಇದು ಫುಲ್ ಥಿಯೇಟ್ರ್, ಇದು ಪೂರ್ತಿ ಜನ ಇಲ್ಲಿ ಇದು ನೋಡಿ, ಫುಲ್ ದೊಡ್ಡ ಥಿಯೇಟ್ರ್ ಇದು. ಸೊ ಈ ವಿಡಿಯೋದಲ್ಲಿ ತೋರಿಸ್ತಾರೆ ಬಂದ್ಬಿಟ್ಟು ಥೈಲ್ಯಾಂಡಲ್ಲಿ ಯಾವ ಥರ ಮತ್ತು ಎಲಿಫೆಂಟ್ ಅವರ ನ್ಯಾಷನಲ್ ಅನಿಮಲ್ ಯಾವ ಥರ ಅವ್ರ ವಾರ್ ಫೀಲ್ಡಲ್ಲಿ ಯಾವ ಥರ ಯೂಸೇಜ್ ಮಾಡ್ತಾರೆ ಅಂತ ಒಂದು ಒಂದು ಡ್ರಾಮಾ ಥರ ತೋರಿಸ್ತಿರೋದು ಇದು ಎಲಿಫೆಂಟ್ ಶೋ ಅಲ್ಲಿ. ಇದು ಇದು ಟ್ರಾಪಿಕಲ್ ಲ್ಯಾಂಡಲ್ಲಿ ಫಸ್ಟ್ ಶೋ ನಡೆಯುತ್ತೆ. ಫಸ್ಟ್ ಶೋ ಅಲ್ಲಿ ಇದೆಲ್ಲ ತೋರಿಸ್ತಾರೆ. ಸೊ ಅವ್ರು ಯಾವ ಥರ ಡಿಫೆಂಡ್ ಮಾಡ್ಕೊತಾರೆ ಅವ್ರದ್ದು ಕಂಟ್ರಿನ, ಇನ್ನೊಂದು ಕಂಟ್ರಿನ ಅದು ಫೈಟಿಂಗ್ ಬಂದರೆ. ಸೊ ಅವ್ರದ್ದು ಯಾವ್ಯಾವ ಥರ ಇದೆ. ಸೊ ಅವರು ಎಲಿಫೆಂಟೇ ಅವ್ರದ್ದು ಮೇನಾಗೆ ನ್ಯಾಷನಲ್ ಅನಿಮಲ್ಲು. ಸೊ ನೋಡ್ಬೋದು ನೀವು ಇದರಲ್ಲಿ ವಿಡಿಯೋದಲ್ಲಿ. ಇದಂತೂ ಥೈಲ್ಯಾಂಡಲ್ಲಿ ಯಾವ ಥರ ಅವರು ಅವರು ಅನಿಮಲ್ಸ್ನ ಯಾವ ಥರ ಟ್ರೈನ್ ಅಪ್ ಮಾಡ್ತಾರೆ ಅಂತ ನೋಡಿ. ಒಂದು ಎಲಿಫೆಂಟ್ನ ಈ ಟೈಪಲ್ಲಿ ಕೂರಿಸ್ಬಿಟ್ಟಿದ್ದಾರೆ ಅಂದ್ರೆ ಲೆಕ್ಕ ಮಾಡಿ ಅವರು ಯಾವ ಲೆವೆಲ್ಗಿದ್ದಾರೆ, ಯಾವ ಥರ ಟ್ರೈನ್ ಅಪ್ ಮಾಡ್ತಾರೆ ಅಂತ. ಯಾವ ಪ್ರಾಣಿನೂ ನೋಡಿ, ಎಲ್ಲ ಪ್ರಾಣಿಗಳು ಅವ್ರು ಹೇಳ್ದಂಗೆ ಕೇಳುತ್ತೆ, ಆ ಥರ ಟ್ರೈನ್ ಅಪ್ ಮಾಡ್ತಾರೆ ಅವರು. ನಾವು ಇದ್ರಲ್ಲಿ ನೋಡಿದ ವಿಷಯ ಏನಂದ್ರೆ, ಮನುಷ್ಯಂಗೆ ಯಾವುದು ಅಸಾಧ್ಯ ಇಲ್ಲ ಅಂತ, ಯಾವ್ದು ಬೇಕಂದ್ರೂ ಟ್ರೈನ್ ಅಪ್ ಮಾಡ್ಬೋದು. ಅದಕ್ಕೆ ಒಂದು ಉದಾಹರಣೆ ಬಂದ್ಬಿಟ್ಟೆ ಈ ಟ್ರಾಪಿಕಲ್ ಲ್ಯಾಂಡ್ ನಡೆಯೋರೋ ಎಲಿಫೆಂಟ್ ಶೋ.
ฮึบโอ้ยฉิวเฉียดครับไม่แตก Try again, player two. ครับ เย้คุณผู้ชมวัดไว้ครับหนึ่งคะแนนอาเซียเซียน加油 player one Fighting up. ว้า ว้าวเรียบร้อยครับหนึ่งท่า Slowly shoot up ว้าว free ball ครับโอเค
Finally ನಮ್ಮ ಅಣ್ಣಂಗೂ ಒಂದು ಚಾನ್ಸ್ ಸಿಕ್ಬಿಡ್ತು, ಆನೆ ಕೈ ತುಳಿಸ್ಕೊಳೋ ಭಾಗ್ಯ. ಸೊ ಆನೆ ಮತ್ತೆ ಶಿವಣ್ಣ ಮತ್ತೆ ಸಂದೀಪಣ್ಣ ಇಬ್ಬರು ಕುತ್ಕೊಂಡ್ಬಿಟ್ಟಿದ್ದಾರೆ. ನಾವು ತುಳಿಯುತ್ತೆ ತುಳಿಯುತ್ತೆ ಅಂತ ಕಾಯ್ತಾ ಇದ್ರಿ, ನೋಡಿ ತುಳ್ದೇ ಬಿಡ್ತು. ಬಟ್ ಅವ್ರ ಬಾಡಿನೆಲ್ಲ ಆ್ಯಕ್ಚುಲಿ ಟ್ರೈನ್ಡ್ ಆನೆಗಳಿವೆಲ್ಲ, ಏನು ಹೇಳ್ಕೊಡ್ತಾವೋ ಅದೇ ಮಾಡೋದು, ಅದು ತಿಂಗ ಬಿಟ್ಟು ಮಾಡಲ್ಲ. ಸಂದೀಪಣ್ಣ ಅಂತೂ ತುಂಬ ಬಾಯಲ್ಲೇ ಫುಲ್ ಭಯ ಬಿಕ್ಕೊಂಡೇ ಇದ್ರು ಅನ್ಸುತ್ತೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
ನಾನು ಬೆಂಗಳೂರಲ್ಲೇ ನೋಡಿದ್ದು ಬಿಸ್ನೆಸ್ ಮಾಡ್ತಾರೆ ಅಂತ, ಬಟ್ ಬ್ಯಾಂಕಾಕಲ್ಲಿ ನೋಡೋಮೇಲೆ ಗೊತ್ತಾಯಿತು ಬೆಂಗಳೂರಲ್ಲಿ ಏನೋ ಬಿಸ್ನೆಸ್ ಮಾಡ್ತಾರೆ ಅಂತ. ನೋಡಿ, ಒಂದು ಆನೆ ಹಿಡ್ಕೊಂಡು ಫಿಫ್ಟಿ ಹಂಡ್ರೆಡ್ ಬಾತ್ ಮಾಡ್ತಾರೆ ಅವರು. ಒಂದು ಸೆಲ್ಫಿಗೆ ನೂರು ಬಾತ್ ನೂರೈವತ್ತು ಬಾತ್ ತಗೊಳ್ತಾರೆ. ಸೊ ಬಿಸ್ನೆಸ್ಸು ಮತ್ತು ಬೆಳೆಯೋದ್ ಬಗ್ಗೆ ತುಂಬ ಕಲ್ತ್ಬಿಟ್ಟಿದ್ದಾರೆ ಇವರು. ಹಂಗೆ ನಮ್ಮ ಪಯಣ ಮುಂದುವರಿತಾ ತಿರ್ಗಾ ಎಲಿಫೆಂಟ್ ಸ್ಟ್ಯಾಚು ಪಾರ್ಕ್ ಹತ್ರ ಓಡ್ತಾ ಹೋಯ್ತು. ಇಲ್ಲೆಲ್ಲ ಎಲಿಫೆಂಟ್ ಸ್ಟ್ಯಾಚು ಪಾರ್ಕ್ ಮಾಡಿದ್ದಾರೆ.
ಏನ್ ಆನೆ ನ್ಯಾಷನಲ್ ಪ್ರಾಣಿನ ಇಲ್ಲಿ
ಇಲ್ಲಿ ಏನಂದ್ರೆ ಇದೊಂದು tropical garden, six hundred acres ಲ್ಯಾಂಡಲ್ಲಿ ಮಾಡಿರೋದು ಇದು ಒಂಥರ ಡಿಫ್ರೆಂಟ್ ವರ್ಲ್ಡ್ನೇ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ.
ಹಾ, ಆದ್ರೂ ಸಿಕ್ಕಾಪಟ್ಟೆ ಸಾಕು ಊಟ
ಸೊ ಅದನ್ನ ನಾನು ತೋರಿಸ್ಬೋದು ನಿಮಗೆ ವಿಡಿಯೋದಲ್ಲಿ.
ಸಿಕ್ಕಾಪಟ್ಟೆ ಜಾಸ್ತಿ ಅವೆ.
ಸಂದೀಪ್ ಅಣ್ಣಂಗೆ ಮಿಸ್ ಆಗಿ ತೊಳೆದು ಬಿಟ್ಟಿದ್ರೆ ಅಷ್ಟೇ, ಬೋಟಿ ಗಲೀಜೆಲ್ಲ ಬಂದ್ಬಿಡೋದು.
ಹೆಂಗ್ ಸೆಲೆಕ್ಟ್ ಮಾಡಿದ್ರು ನಿಮ್ಮಿಬ್ರನ್ನ? ನೀವೇ ಹೋದ್ರ?
ರೆಕಮೆಂಡ್ ಫ್ರಮ್ ಲೀ.
ಶಿವರ ಏನ್ ಚೆಕ್ ಮಾಡ್ತಾ ಇತ್ತು?
ಇವ್ ಕುಳ್ಳ ಕರಾಟ ಹೋಗ್ಬಿಡ ನೋಡ, ಅಲ್ಲಿಗೆ ಕುಳ್ಳ ಕರಾಟ ಹೋಗ್ಬಿಟ್ಟ.
ಏನ್ ಇಟ್ಕೊಂಡಿದ್ರಿ ಅಂತ ಚೆಕ್ ಚೆಕ್ ಮಾಡ್ತಾ ಇದ್ದು ಮಾಡಿಲ್ವಾ? ಅದೇ ಏನ್ ಚೆಕ್ ಮಾಡ್ತಾ ಅಂತ.
ಯಾರು ಬ್ರೋ? ನಮ್
ಎಲ್ಲಾರ್ಗು ನೀವೇ ಬೇಕೀಗ.
ನನ್ ವಿಡಿಯೋ ಶೂಟ್ ನಡೀತಿದೆ.
Okay, so we stay here for fifteen minutes. Yes. Okay.
ನೋಡಿ, ಇದು ಡಸ್ಟ್ಬಿನ್, ಇದು ಡಸ್ಟ್ಬಿನ್ ಅದು ಕ್ರಿಯೇಟಿವಿಟಿಯಾಗಿ ಮಾಡಿದ್ದಾರೆ ಅವರು. ಇದು ವರ್ಲ್ಡಲ್ಲಿ ಟಾಪ್ ಟೆನ್ನಲ್ಲಿದೆ ಗಾರ್ಡನ್. ಫುಲ್ ಡಿಫ್ರೆಂಟಾಗಿ ಕ್ರಿಯೇಟಿವಿಟಿಯಾಗಿ ಮಾಡಿದ್ದಾರೆ ಅಂಕಲ್, ಫುಲ್ಲು ಕ್ರಿಯೇಟಿವಿಟಿ. ಇಲ್ಲಿ ನೋಡಿ, ನಮ್ಮ ಬಾಯ್ಸ್ ಎಲ್ಲ ಬಂದ್ಬಿಟ್ಟು ಫೋಟೋ ತೆಗಿತಾರೆ ಕಂಪ್ಲೀಟಾಗಿ.
ಅಲ್ಲಿ ಏನೈತೆ ಅಂತ ಕೂತ್ಕೊಂತೀಯ? ಇವನು ಯಾವ ಇವನು? ಇಲ್ಲಿ ನಿಂತ್ಕೊ ಮಧ್ಯಕ್ಕೆ.
ಏ, ಇದು ನಿಂಗ ಬೇಕಾ ಪ್ಲೇಸು? ಈ ಮಾನ್ಯುಮೆಂಟ್ ಅಂತೂ ನೀವು ನೋಡಿದ್ರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಯಾವ ಲೆವೆಲ್ಗೆ ಕ್ರಿಯೇಟಿವಿಟಿ ಮಾಡಿದ್ದಾರೆ ಅವರು ಅಂದರೆ ಮಾನ್ಯುಮೆಂಟಲ್ಲಿ ನೆಕ್ಸ್ಟ್ ಲೆವೆಲ್ ಆಗಿದೆ ಇದು ಮಾನ್ಯುಮೆಂಟ್. ಸೊ ನೋಡಿ, ಇದೊಂದು ಮಾಡಿದ್ದಾರೆ, ಮಣ್ಣಲ್ಲಿ ಮಾಡಿರೋದು ಡಿಸೈನ್ಸು. ಸೊ ಆ ಸ್ಕಲ್ಪ್ಚರ್ ಬಂದ್ಬಿಟ್ಟು ಅಲ್ಲೇ ಇರೋ ಥರ ಒಂದು ಕೆತ್ತನೆ ಮಾಡೋ ಥರ ಮಾಡಿದ್ದಾರೆ ಡಿಸೈನ್ಸ್. ಟೂರಿಸ್ಟ್ ಮಾ ಪ್ಲೇಸ್ಗೆ ಹೇಳಿ ಮಾಡಿಸ್ದಂಗಿದೆ ಇದು ಗಾರ್ಡನು. ಸೊ ಒಂದೊಂದು ಡಿಸೈನ್ ಅಂತೂ ತುಂಬ ತುಂಬ ಇಷ್ಟ ಆಗುತ್ತೆ ನನಗೆ ಪಾರ್ಕಲ್ಲಂತೂ. ಫೋಟೋಸ್ಗಂತೂ, ಫೋಟೋ ತೊಗೊಳ್ಳೋರಿಗೆ, ಫೋಟೋ ಲವರ್ಸ್ಗಂತೂ ಒಂದು ಒಳ್ಳೆ ಹೇಳಿ ಮಾಡಿಸಿದ ಪ್ಲೇಸ್ ಇದು. ಸೊ ನಾವು ಹಂಗೆ ನೋಡ್ತಾ ಹೋದ್ರಿ. ನನಗೆ ಇದರಲ್ಲಿ ಮೇಯ್ನಾಗಿ ಇಷ್ಟ ಆಗಿದೆ ಬಂದ್ಬಿಟ್ಟು ಈ ಕಸ ಬುಟ್ಟಿ. ಈ ಕಸ ಬುಟ್ಟಿ ನೋಡಿ ಯಾವ ಥರ ಮಾಡಿದ್ದಾರೆ. ಕಪ್ಪೆ ಕಪ್ಪೆ ಥರ ಟೈಪಲ್ಲಿ ಡಿಸೈನ್ ಮಾಡಿಬಿಟ್ಟು ಕಸ ಬುಟ್ಟಿ ಮಾಡಿಬಿಟ್ಟಿದ್ದಾರೆ. ಹಾಗಾದರೆ ಅದರಲ್ಲೂ ಒಂದು ಕ್ರಿಯೇಟಿವಿಟಿ ಇರಲಿ ಅಂತ ಅವ್ರದ್ದು. ನೈಟ್ ಹೊತ್ತಂದ್ರೆ ಇದನ್ನು ನೋಡಿಬಿಟ್ರೆ ಸ್ಕಲ್ಪ್ಚರು ಇಂಥವ್ರು ಭಯ ಬಿದ್ದುಬಿಡ್ತಾರೆ, ಆ ಥರ ಸ್ಕಲ್ಪ್ಚರ್ ಮಾಡಿದ್ದಾರೆ. ಎಲ್ಲ ಕಡೆ ಕಪ್ಪೆ ಕೂರಿಸಿದ್ದಾರೆ, ಆರ್ಟಿಫಿಷಿಯಲ್ ಕಪ್ಪೆ ಕೂರಿಸ್ಬಿಟ್ರು.
ಓಕೆ.
ಟೈಮ್ ಇತ್ತಲ್ಲ ಅಂದ್ಕೊಂಡು ಒಂದು ವೀಡಿಯೋ ಮಾಡೋಣ ಅಂತ ಹೋದೆ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಬೇಜಾರಾದರೆ ಕಮೆಂಟಲ್ಲೇ ತಿಳಿಸ್ಬಿಡಿ.
ಸೊ ಪ್ರಾಣಿಗಳು ಇನ್ನೂ ಸ್ವಲ್ಪ ದಿವಸ ಇರುತ್ತೋ ಇಲ್ವೋ, ಬಟ್ ಇಲ್ಲಿ ಮಾಡಿರೋ ಸ್ಕಲ್ಪ್ಚರ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಈ ಮಕ್ಳುಗಳಿಗೆ ಕರ್ಸ್ಬಿಟ್ಟು ಈ ಥರ ಪ್ರಾಣಿಗಳಿತ್ತು ಅಂತ ನೋಡ್ಬೋದು ನೀವು. ಸೊ ಆ ಥರ ಒಂದು ಡಿಫ್ರೆಂಟ್ ಲೋಕನೇ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ ನೋಡಿ. ಡೈನೋಸರ್ ಇಲ್ಲ, ಡೈನೋಸರ್ ನಾವೀಗ ನೋಡೋಕ್ಕಾಗಲ್ಲ, ಬಟ್ ಅವಾಗಿತ್ತು. ಅದನ್ನು ಒಂದು ರೀ ಕಲ್ಚರ್ ರೀಕ್ರಿಯೇಷನ್ಸ್ ಮಾಡಿದ್ದಾರೆ ಇಲ್ಲಿ. ಸೊ ಒಂದು ಒಳ್ಳೆ ಗಾರ್ಡನ್ ಮೇಂಟೆನೆನ್ಸ್ ಮಾಡಿದ್ದಾರೆ.
ಅವ್ರಿಗ್ಯಾರ ಅವ್ರಿಗ್ಯಾರ ಮೇಂಟೆನೆನ್ಸ್ ಎಲ್ಲ ರಾತ್ರಿ ರಾತ್ರಿ ಮಾರ್ಕೊಂಡ್ಬಿಡ್ತಾರೆ. ನಮ್ ಡಿ ಕೆ ಶಿವಕುಮಾರ್
ಕೊಡ್ಬೇಕು ನನಗೆ.
ಅಲ್ವಾ?
ಹಾಂ.
ಚಂದನ್ ಚಂದನ್.
ಸೊ ನಾವು ಬಂದಿದ್ದೀವಿ ಇವಾಗ car world, car museum world ಅಂತ. ಸೊ ಇಲ್ಲಿ ಎಲ್ಲ ಥರ ಕಾರ್ ಇದೆ ನೋಡಿ. ಇದು ಹಮ್ಮರ್ ಹಮ್ಮರ್ ಕಾರ್ ಇದೆ ನೋಡಿ. ಇದು ಯಾವುದೋ ಆಲಿಬಾನ್ ನಾವಕ್ ಅಂತ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಸ್ಗೆಲ್ಲ ಇದೆ.
ಸೊ ನಮ್ಮ ಏರಿಯಾದಲ್ಲಿ ಕಿರಣ್ ಬ್ರೋ ಅಂತ ಇದ್ದಾರೆ, ನಮ್ಮ ನಮ್ಮ ಫ್ರೆಂಡ್ ಅವರು. ಅವರನ್ನ ಇಲ್ಲಿ ಬಂದುಬಿಟ್ಟಿದ್ರೆ ಅಂತೂ ಕಾರ್ ಓಡಿಸ್ಬೇಕು ಅಂತ ಕೂತ್ಬಿಡೋರು.
ಎಲ್ಲರೂ ತಗೊಳ್ತಾ ಇದ್ದಾರೆ ಕಾರ್ದು.
ಫ್ರೆಂಡ್ ಕಿರಣ್ ಬ್ರೋ ಮತ್ತು ಸ್ವರೂಪ್ ಅಂತ ಅವರೆಲ್ಲ ಒಂದು ಕಾರ್ಗೆ ಕ್ರೇಜ್ ಇರೋರು.
ಇದು ನೋಡಿ, ಮುಸ್ತಾಂಗ್ ಮುಸ್ತಾಂಗ್ ಇದೆ car. Nissan G T G T R. ಇದು rock star car, rock star rock star special edition two. ಎಲ್ಲ ಫುಲ್ಲು ರೇಸಿಂಗ್ ಗಾಡಿಗಳು.
He's waiting for me number five outside.
Okay,
ಈ ಕಾರ್ಗಳು ನೋಡ್ತಾ ನಾವು ಈ ವಿಡಿಯೋನ ಮುಗಿಸ್ತಾ ಬಂದ್ರಿ.
excuse me.
ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಟೈಗರ್ ಪಾರ್ಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಆ ವಿಡಿಯೋಕ್ಕಾಗಿ ಮತ್ತು ಈ ವಿಡಿಯೋಗಾಗಿ ಆದಷ್ಟು ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವಿಡಿಯೋ ಮಾಡೋಕ್ಕೆ ನಿಮ್ಮ ಕಮೆಂಟ್ಸ್, ನಿಮ್ಮ ಲೈಕ್, ನಿಮ್ಮ ಸಬ್ಸ್ಕ್ರೈಬ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೊಸ ಪ್ಲೇಸ್ಗಳಿದ್ರೆ ಮಾಡಿ.